Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ರಾಯಚೂರಿನ ರಂಗಸಿರಿ ಸಾಂಸ್ಕೃತಿಕ ಕಲಾ ಬಳಗ ಸಂಸ್ಥೆಯ ವತಿಯಿಂದ ಜುಲೈ ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರು ಗಂಟೆಗೆ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಸಂಭ್ರಮ ಸಂಗೀತ ನೃತ್ಯೋತ್ಸವ ಹಾಗೂ ರಂಗಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜಿಸಲಾಗಿದೆ ಎಂದು ರಂಗಸ್ವಾಮಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ವಿವರಗಳನ್ನು ಹಂಚಿಕೊಳ್ಳುತ್ತಾ ಸಮಾರಂಭದ ಸಾನ್ನಿಧ್ಯವನ್ನು ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಎನ್ಎಸ್ ಬೋಸರಾಜು, ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಸಚಿವರು ಉದ್ಘಾಟನೆ ನೆರವೇರಿಸಲಿದ್ದಾರೆ. ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಗಣ್ಯರು ಹಾಗೂ ವಿವಿಧ ರಾಜಕೀಯ, ಆಡಳಿತಾತ್ಮಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರದ ಮುಖಂಡರು ಉಪಸ್ಥಿತರಿರಲಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಭಕ್ತಿಗೀತೆ, ದಾಸವಾಣಿ, ಭಾವಗೀತೆ, ರಂಗಗೀತೆ, ಜಾನಪದ ಹಾಗೂ ಸಮೂಹ ನೃತ್ಯಗಳು ಇರಲಿದ್ದು, ಜಿಲ್ಲೆಯ ಹಲವಾರು ಪ್ರತಿಭಾನ್ವಿತ ಕಲಾವಿದರು ಹಾಗೂ ತಂಡಗಳು ಪ್ರದರ್ಶನ ನೀಡಲಿದ್ದಾರೆ. ವಿಭಿನ್ನ ಕಲಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಿರುವ ಹದಿನೈದಕ್ಕೂ ಹೆಚ್ಚು ಹಿರಿಯ ಹಾಗೂ ಯುವ ಪ್ರತಿಭೆಗಳನ್ನು ರಂಗಸಿರಿ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದು ರಂಗಸ್ವಾಮಿ ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಎಲ್ಲ ಕಲಾಭಿಮಾನಿಗಳು, ನಾಡಿನ ಸಾಂಸ್ಕೃತಿಕ ಪ್ರೇಮಿ ಜನತೆ ಆತ್ಮೀಯವಾಗಿ ಆಗಮಿಸಿ ಕಲೆಯ ಉತ್ಸವವನ್ನು ಸಾಥ್ ನೀಡಬೇಕು ಎಂದು ಕೋರಿದರು.
ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರ ರಾಯಚೂರಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಇವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜು, ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಹಾಗೂ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ ಎಸ್ ಶಿವರಾಜ್ ಪಾಟೀಲ್, ಶಾಸಕರು, ರಾಯಚೂರು ನಗರ ಕ್ಷೇತ್ರ ಇವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವವರು ಶ್ರೀ ಎ ಪಾಪಾರೆಡ್ಡಿ ಮಾಜಿ ಶಾಸಕರು ರಾಯಚೂರು ಹಾಗೂ ಶ್ರೀಮತಿ ನರಸಮ್ಮ ಶ್ರೀ ನರಸಿಂಹಲು ಮಾಡಿಗಿರಿ ಅಧ್ಯಕ್ಷರು ಮಹಾನಗರ ಪಾಲಿಕೆ ರಾಯಚೂರು, ಶ್ರೀ ರಾಜಶೇಖರ್ ರಾಮಸ್ವಾಮಿ ಅಧ್ಯಕ್ಷರು ನಗರಾಭಿವೃದ್ಧಿ ಪ್ರಾಧಿಕಾರ ರಾಯಚೂರು, ಶ್ರೀ ರಾಜಾ ಶ್ರೀನಿವಾಸ್ ಅಧ್ಯಕ್ಷರು ಉಸ್ಮಾ ಹಾಗೂ ನಿಕಟಪೂರ್ವ ಸದಸ್ಯರು ರಾಯಚೂರು ವಿಶ್ವವಿದ್ಯಾಲಯ, ಶ್ರೀ ಪವನ್ ಕಿಶೋರ್ ಪಾಟೀಲ್ ಅಧ್ಯಕ್ಷರು ರಾಯಚೂರು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಾಯಚೂರು, ಶ್ರೀ ರವೀಂದ್ರ ಜಲ್ದಾರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಭಾರತೀಯ ಜನತಾ ಪಕ್ಷ ರಾಯಚೂರು ಜಿಲ್ಲೆ, ಶ್ರೀ ಎನ್ ಶ್ರೀನಿವಾಸ ರೆಡ್ಡಿ ಅಧ್ಯಕ್ಷರು ನಗರ ಕಾಂಗ್ರೆಸ್ ಸಮಿತಿ ರಾಯಚೂರು, ಶ್ರೀಮತಿ ಡಾಕ್ಟರ್ ನಾಗವೇಣಿ ಎಸ್ ಪಾಟೀಲ್ ಮಾಜಿ ಅಧ್ಯಕ್ಷರು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿ ರಾಯಚೂರು, ಶ್ರೀ ಎಂ ಶ್ರೀನಿವಾಸ ರೆಡ್ಡಿ ಬೂರ್ದಿಪಾಡ್ ಕಾಂಗ್ರೆಸ್ ಮುಖಂಡರು ರಾಯಚೂರು ಇವರು ಜ್ಯೋತಿ ಬೆಳಗಿಸುವರು. ಮುಖ್ಯ ಅತಿಥಿಗಳಾಗಿ ಶ್ರೀ ಕೃಷ್ಣ ಶಾವಂತಗೇರ ಜಿಲ್ಲಾಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ರಾಯಚೂರು, ಶ್ರೀ ಬಿ ಗೋವಿಂದು ಮಾಜಿ ಅಧ್ಯಕ್ಷರು ನಗರಾಭಿವೃದ್ಧಿ ಪ್ರಾಧಿಕಾರ ರಾಯಚೂರು, ಶ್ರೀ ದೇವರಾಜ್ ಬಿಂಗಂ ಗೌರವಾಧ್ಯಕ್ಷರು ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಮನ್ವಯ ಸಮಿತಿ ಕರ್ನಾಟಕ ರಾಜ್ಯ ನೌಕರರ ಸಂಘ ರಾಯಚೂರು, ಶ್ರೀ you Govinda Reddy ಮಾಜಿ ಸದಸ್ಯರು ನಗರಾಭಿವೃದ್ಧಿ ಪ್ರಾಧಿಕಾರ ರಾಯಚೂರು, Guldas Daddy Veeresh M G R developers Raichur, Shri Vijay Rajareddy Congress ಯುವ ಮುಖಂಡರು ವಾರ್ಡ್ ನಂಬರ್ ಇಪ್ಪತ್ತೇಳು ರಾಯಚೂರು, ಶ್ರೀ ಕರಿಯಪ್ಪ ನಾಯಕ್ ಬಿಜೆಪಿ ಯುವ ಮುಖಂಡರು ರಾಯಚೂರು, ಶ್ರೀ ಅಂಗಡಿ ತಿಮ್ಮಾರೆಡ್ಡಿ ಕಾಂಗ್ರೆಸ್ ಮುಖಂಡರು ರಾಯಚೂರು, ಶ್ರೀ ಜಿ ನರಸಿಂಹ ಅಧ್ಯಕ್ಷರು ಕಲಾದೇವಿ ಕಲಾಬಳಗ ಹವ್ಯಾಸಿ ನಾಟ್ಯ ಸಂಘ ಚಿಕ್ಸೂರು, ಬಿ ಎನ್ ನರಸಿಂಹನಾಯಕ್ ರಂಗಭೂಮಿ ಕಲಾವಿದರು ಬುರುದಿನ್ನಿ, ದೇವಣ್ಣ ರಂಗಭೂಮಿ ಕಲಾವಿದರು ಬಿಚ್ಚಾಲಿ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿವರ. ಶ್ರೀಮತಿ ಸರಿತಾ ಮಹೇಶ್ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗಾಯನ, ಶ್ರೀಮತಿ ಬುಕ್ಕಿಟ್ ಕವಿತಾ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಶ್ರೀಮತಿ ಪ್ರತಿಭಾ ಗೋನಾಳ್ ಸುಗಮ ಸಂಗೀತ, ಜಿಂದಪ್ಪ ಸ್ಕೇಳ್ ದಾಸವಾಣಿ ಸಂಗೀತ, ಚಿದಾನಂದ ನುಲಿ ದಾಸವಾಣಿ ಸಂಗೀತ, ಪಂಪಪತಿ ಹೂಗಾರ್ ಭಕ್ತಿಗೀತೆ ಸಂಗೀತ ಗಾಯನ, ಸುದರ್ಶನ್ ರಂಗಗೀತೆಗಳ ಗಾಯನ, ಜೋಸಫ್ ಆಶಾಪುರ್ ರಂಗಗೀತೆಗಳ ಗಾಯನ, ಶ್ರೀಮತಿ ಅನ್ನಪೂರ್ಣ ಭಕ್ತಿಗೀತೆ ಸಂಗೀತ ಗಾಯನ, ರಮೇಶ್ ರಾಂಪುರ್ ಜಾನಪದ ಸಂಗೀತ ಗಾಯನ, ರಮೇಶ್ ಮಾಡಗಿರಿ ಭಾವಗೀತೆ ಸಂಗೀತ ಗಾಯನ, ಎಂ ನರೇಂದ್ರ ಕುಮಾರ್ ಭಾವಗೀತೆ ಸಂಗೀತ ಗಾಯನ, ಕುಮಾರಿ ಹಿಮಾನಿ ಇವರಿಂದ ಭರತನಾಟ್ಯ ನೃತ್ಯ, ಕುಮಾರಿ ಇಂಚರ ಭರತನಾಟ್ಯ ನೃತ್ಯ, ಮೋನಿಕಾ ನೃತ್ಯ ಕಲಾ ಸಂಸ್ಥೆ ರಾಯಚೂರು ತಂಡದವರಿಂದ ಸಮೂಹ ನೃತ್ಯ, ಸಿಗ್ನೇಚರ್ ಡ್ಯಾನ್ಸ್ ಸ್ಟುಡಿಯೋ ರಾಯಚೂರು ತಂಡದವರಿಂದ ಸಮೂಹ ನೃತ್ಯ ಪ್ರದರ್ಶನಗೊಳ್ಳಲಿದೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಪ್ರತಿ ವರ್ಷ ನಮ್ಮ ಕಲಾ ಬಳಗದ ವತಿಯಿಂದ ರಂಗಸಿರಿ ಪ್ರಶಸ್ತಿಯನ್ನು ಕಲಾವಿದರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಇದರಲ್ಲಿ ಪ್ರಕಾಶ್ ಗದ್ದೆ ಗಬ್ಬೂರು ರಂಗಭೂಮಿ ಕ್ಷೇತ್ರ, ಶ್ರೀ ಸಣ್ಣ ವೆಂಕಟೇಶ್ ಯಾಪಲ್ದಿನ್ನಿ ಬಯಲಾಟ ಕ್ಷೇತ್ರ, ಹನುಮಂತಪ್ಪ ಈರಾಪುರ್ ಹಾರ್ಮೋನಿಯಂ ಸಂಗೀತ ಕ್ಷೇತ್ರ, ಶ್ರೀಮತಿ ಹನುಮಂತಿ ಗಬ್ಬೂರು ಬುರ್ರಕತೆ ಕ್ಷೇತ್ರ, ಕೊಂಡಯ್ಯ ಠಾಕೂರ್ ಬಯಲಾಟ ಕ್ಷೇತ್ರ, ಬಿ ಎಂ ರಾಜು ಗುಂಜಳ್ಳಿ ಹಿಂದೂಸ್ತಾನಿ ಕ್ಲಾರಿನೆಟ್ ಸಂಗೀತ ಕ್ಷೇತ್ರ, ಅಮರೇಶ್ ಹೊಸಂಕಲ್ ಹಗಲು ವೇಷಗಾರರು ಮಸ್ಕಿ, ಶ್ರೀ ವೆಂಕಟೇಶ್ ದಿನ್ನಿ ರಂಗಭೂಮಿ ಕ್ಷೇತ್ರ, ಅಫ್ಸರ್ ಹುಸೇನ್ ಉರಗ ತಜ್ಞ ಸಮಾಜ ಸೇವಾ ಕ್ಷೇತ್ರ, ಮುತ್ತಣ್ಣ ಎಕ್ಕಾಸ್ಪುರ್ ರಂಗಭೂಮಿ ಕ್ಷೇತ್ರ, ಶ್ರೀ ಬಿ ಶ್ರೀನಿವಾಸ್ ನೃತ್ಯ ಕ್ಷೇತ್ರ, ಬಿ ವಿಶಾಲ್ ರೆಡ್ಡಿ ಯುವ ಪ್ರತಿಭೆ ಕ್ರೀಡಾ ಕ್ಷೇತ್ರ, ಜಗದೀಶ್ ದಾಸ್ ಶಕ್ತಿನಗರ ಇವರು ನೃತ್ಯ ಕ್ಷೇತ್ರ, ನಿರುಪಾದಪ್ಪ ನಂಜಲ್ದಿನ್ನಿ ಮಸ್ಕಿ ಹಗಲು ವೇಷಗಾರ ಕ್ಷೇತ್ರ. ಇವರೆಲ್ಲರಿಗೂ ರಂಗಸಿರಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಈ ಸಂದರ್ಭದಲ್ಲಿ ರಂಗಪ್ಪ, ಅಣವೀರಯ್ಯ ಸ್ವಾಮಿ ಸೇರಿದಂತೆ ಇತರರಿದ್ದರು.